ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ, ಗುಮ್ಮಕಲ್ ಗ್ರಾಮ ಪಂಚಾಯತಿ ಸದಸ್ಯನಾದ ನಾನು ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಒಂದು ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾನು ಪ್ರತಿಯೊಂದು ವರ್ಷ ಹೇಳ್ಕೊಂಡು ಬರ್ತಾನೆ ಇದ್ದೀನಿ. ಫೆಬ್ರವರಿ 13 ಅನ್ನೋದು ನನ್ನ ಒಂದು ಜೀವಮಾನದಲ್ಲಿ ಒಂದು ಮಹತ್ವವಾದಂಥ ಒಂದು ದಿನ. ಏನಪ್ಪ ಅದಕ್ಕೆ ಕಾರಣ ಅಂದರೆ, ನನ್ನ ಮಗಳು ಹುಟ್ಟಿದ ದಿನ. ಸುಮಾರು 5-6 ವರ್ಷ ನಾವು ಮಕ್ಕಳಿಂದ ನಾವು ಇದಾಗಬೇಕಂತ ಹೇಳಿದ್ರೆ, ಆ ದೇವರು ಕೊಟ್ಟಂಥ ಒಂದು ವರ ನನ್ನ ಮಗಳು. ಈ ದಿನಾನ ಕೆಲವೊಂದು ವರ್ಷ ನಾನು ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡ್ಕೊಂಡು ಬಂದೆ. ನನ್ನ ಮಗಳಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ಥರ ಆಚರಣೆ ಮಾಡ್ಕೊಂಡು ಬಂದಿದ್ದೀನಿ. ಅದೇ ರೀತಿಯಾಗಿ ಈ ವರ್ಷನೂ ಅಪ್ಪ ನಾನು ಈ ಥರ ಮಾಡಬೇಕು, ಬರ್ತ್ಡೇ ಮನೇಲಿ ಮಾಡೋದು ಬೇಡ, ಆಚೆ ಕಡೆ ಹೋಗಿ ನಾನು ಜನರ ಜೊತೆ ಹಂಚ್ಕೊಳ್ಳೋದು, ಸಿಹಿ ಹಂಚ್ಕೊಂಡು ನಾನು ಹಬ್ಬ ಮಾಡಬೇಕು ಅಂತ ಆಸೆ ಆಗುತ್ತೆ ಅಂತ ಬಂದರು. ಆವಾಗ ನನ್ನ ಜ್ಞಾಪಕ ಬಂದಿದ್ದು ಒಬ್ಬರೇ ಒಬ್ಬರು, ನಮ್ಮ ಸ್ನೇಹಿತ ಕೃಷ್ಣಮೂರ್ತಿ. ಗ್ರಾಮ ಭಾರತಿ ಟ್ರಸ್ಟ್ ಅನ್ನೋ ಒಂದು ಸಂಸ್ಥೆಯನ್ನು, ಸರ್ಕಾರೇತರ ಸಂಸ್ಥೆಯನ್ನು ಓಪನ್ ಮಾಡಿ ಅದರ ಮುಖಾಂತರ ತಾಲೂಕಿನಾದ್ಯಂತ ಅಲ್ಲದಿರ ಇಡೀ ಬೇರೆ ರಾಜ್ಯಗಳಲ್ಲೂ ಸಹ ತನ್ನದೇ ಆದಂತಹ ಒಂದು ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ ನಮ್ಮ ಕೃಷ್ಣಮೂರ್ತಿ ಅವರು, ನಮ್ಮ ತಮ್ಮ. ಇದೇ ರೀತಿ ಆಗಲಿ, ಅವರು ಇದೇ ರೀತಿ ಇನ್ನೂ ನೂರಾರು ವರ್ಷ ಸಂತೋಷವಾಗಿ ಜನರಿಗೆ ಸಹಕಾರಿಯಾಗುವಂಥ ಕೆಲಸಗಳು ಮಾಡಲಿ ಅಂತ ಬಯಸ್ತೀನಿ. ಇವರು ಜ್ಞಾಪಕ ಬಂದರು. ಇತ್ತೀಚೆಗೆ ಒಂದು ಮುಳಬಾಗಿಲು ಫುಡ್ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಒಂದು ಮಹತ್ವವಾದಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದಾರೆ ಅವರು. ಇದರಿಂದ ಏನಪ್ಪ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಅಂತಲ್ಲ, ಇಡೀ ನಮ್ಮ ದೇಶದಲ್ಲಿ ಒಂದು ಹೊತ್ತಿಗೂ, ಒಂದೇ ಒಂದು ಹೊತ್ತಿಗೆ ಊಟ ಇಲ್ದಿರೋರು ಸುಮಾರು ಅಂದರೆ 24% ಜನ ಇದ್ದಾರೆ. 140 ಕೋಟಿ ಅಂತ ನಾವು ಗರ್ವದಿಂದ ಹೇಳ್ಕೊತೀವಿ. ಆ 140 ಕೋಟಿಯಲ್ಲಿ 24% ಜನಕ್ಕೆ ಒಂದೊತ್ತಿನ ಊಟಕ್ಕೂ ಸಿಗ್ದಿರ ಇದ್ದಾರೆ ಅಂತ ಹೇಳಿದ್ರೆ ಯಾವ ಸ್ಥಿತಿಯಲ್ಲಿದೆ ನಮ್ಮ ದೇಶ ಅಂತ ಇದಾಗುತ್ತೆ. ಇದನ್ನು ನಾವೆಲ್ಲ 24%ನ್ನು ನಾವು ನೀಗಿಸ್ಬಿಡ್ತೀವಿ ಅನ್ನೋದ್ರಲ್ಲಿಲ್ಲ, ನಮ್ಮ ಕೈಯಲ್ಲಾದಷ್ಟು ಒಂದು ಸೇವೆ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಏನು ನಮ್ಮ ಕೃಷ್ಣಮೂರ್ತಿ ಅವರು ಸ್ಥಾಪನೆ ಶುರು ಮಾಡಿದ್ದಾರೆ ನಮ್ಮ ಒಂದು ಮುಳಬಾಗಿಲು ಫುಡ್ ಬ್ಯಾಂಕ್ ಅಂತ. ಅದಕ್ಕೆ ಜ್ಞಾಪಕ ಬಂತು, ಹೇಳಿದೆ, ಒಪ್ಕೊಂಡ್ರು. ಆ ರೀತಿಯಾಗಿ ಈ ದಿನ ಇಲ್ಲಿ ಬಂದು ನಮ್ಮ ಕೈಯಲ್ಲಾದಂಥ ಒಂದು 10-20 ಜನಕ್ಕೆ ಒಂದು ಊಟವನ್ನು ಅವ್ರ ಜೊತೆ ಹಂಚ್ಕೊಳ್ಳೋ ಮುಖಾಂತರ ನನ್ನ ಮಗಳ ಒಂದು ಬರ್ತಡೇಯನ್ನು ಸರಳವಾಗಿ ಆಚರಿಸ್ಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ನನ್ನ ಮಗಳ ಹುಟ್ಟುಹಬ್ಬದಲ್ಲಿ ಕೈ ಜೋಡಿಸಿದಂತಹ ಗ್ರಾಮ ಭಾರತಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಕೃಷ್ಣಮೂರ್ತಿಯವರಿಗೂ ಹಾಗೂ ನಮ್ಮ ಸುಮಾರು ಒಂದು 20 ವರ್ಷಗಳ ಅಣ್ಣ, ನನಗೆ ಎರಡನೇ ಅಣ್ಣ ಜಯಸಿಂಹಣ್ಣವರು ಹಾಗೂ ಎಲ್ಲ ಬಂದಿರುವಂತಹ ಎಲ್ಲ ಮೀಡಿಯಾ ಮಿತ್ರರಿಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.